ಏನಪ್ಪ ಸೋಮಣ್ಣ, ಹೆಂಗಿದ್ದೀಯ? ಏನಪ್ಪ ರಾಮಣ್ಣ, ಹೆಂಗಿದ್ದೀಯ ನೀನು? ಭಾಳ ದಿವಸ ಆಯ್ತಲ್ಲ ಭೇಟಿಯಾಗಿಲ್ಲಲ್ಲ. ಒಂದು ವಾರದ ಮೇಲೆ ಆಯ್ತು ನೋಡಪ್ಪ ಭೇಟಿ ಆಗ್ಲಾರ್ದೆ. ಮತ್ತೇನಂತಪ್ಪ ಸುದ್ದಿ ಏನು? ನಿನ್ನ ಸ್ನೇಹಿತರೆಲ್ಲ ಎಲ್ಲಿದ್ದಾರೆ? ಏ ಹಂಗೇನಿಲ್ರಿ, ಅವನು ಬಂದನ ಇಲ್ಲ ಗೊತ್ತಿಲ್ಲ ನೋಡ್ರಿ ನನಗೂ. ಯಾಕೋ ಯಾಕೆ ಹಿಂಗೆ ಮಾಡ್ತಿ? ಅವನ ಬಗ್ಗೆ ಕೇಳಿದಾಗ ಒಮ್ಮೆಲೆ ಯಾಕೆ ಹಿಂಗೆ ಮಾತಾಡ್ತಿ ನೀನು? ಏ ಹಂಗೇನಿಲ್ರಿ, ಮೊನ್ನೊಮ್ಮೆ ತಪ್ಪು ತಿಳ್ಕೊಬೇಡ್ರಿ ನನ್ನ ಬಗ್ಗೆ, ನಾ ಏನಂತದ್ದು ಮಾಡಿಲ್ಲ. ಏ ಹಂಗಲ್ಲೋ, ನಾನು ಏನು ಏನು ಕೇಳಬಾರ್ದು ಏನು ಕೇಳಿನಿ ಹೇಳು. ಹಂಗಿಲ್ರಿ, ನಾನು ಬರೇ ಹಂಗಿಲ್ಲ ಹಂಗಿಲ್ಲ ಅಂತೆಲ್ಲೋ, ಯಾವಾಗ ಕೇಳ್ದಾಗ ಹಾಗೆ ಮಾತಾಡ್ತಿ ನೀನು? ಏ ಅಲ್ಲಪ್ಪ, ನನಗೇನು ತಪ್ಪು ಕೇಳಿನ ನಿನಗೆ? ಏ ಹಂಗಿಲ್ರಿ, ಮತ್ತೆ ಅದೇ ಅಂತ್ಯಲ್ಲಪ್ಪ, ಬ್ಯಾರೆ ಏನು ಮಾತಾಡಲಿಕ್ಕೆ ಬರಲ್ಲ ನಿನಗೆ. ನಾನೇನು ಒಳ್ಳೆ ಮನುಷ್ಯ, ಫ್ರೆಂಡ್ ಇದ್ದಂಗಿದ್ದೆ ಅಂತ ಕೇಳಿದ್ರೆ ಉಲ್ಟ ನನಗೇ ಇದು ಮಾಡ್ತೀಯಲ್ಲಪ್ಪ. ಏ ಅಲ್ಲಪ್ಪ, ಏನು ಮಾಡೋದು, ಫ್ರೆಂಡು ಸರಿ, ನಾನು ಸಣ್ಣವನಾಗ್ತೀನಪ್ಪ, ಫ್ರೆಂಡ್ ಹೆಂಗೆ ಆಗ್ತೀರಿ ಹೇಳ್ರಿ ನಿಮಗೆ. ಓ ಬಂದೇನಪ್ಪ, ಬರ್ರಿ ಬರ್ರಿ ಬರ್ರಿ, ನೀವು ಬಂದ್ರ್ಯಾ, ಒಳ್ಳೇದಾಯ್ತು ನೋಡಪ್ಪ. ಸಂಭಾಷಣೆ ಮಾಡಲಿಕ್ಕೆ ಒಬ್ಬನೇ ಆಗ್ಬಿಟ್ಟಿದ್ದೆ, ಇವನು ಇದ್ದು ಬಿಡು, ಆದರೆ ಇವನು ಅಷ್ಟು ಸರಿ ಮಾತಾಡಲಿಕ್ಕೆ ಬರಲ್ಲ ನೋಡಪ್ಪ. ಇದೇ ಒಂದು ಸಮಸ್ಯೆ ಅಂದರೆ ಒಂದು ಇದೇ. ಅದಕ್ಕೆ ಏನಪ್ಪ ಅಂದರೆ, ಹೋದ ಸರಿ ಬಂದಾಗ ನಾನು ಒಂದು ಪ್ರಶ್ನೆ ಕೇಳಿದ್ದೆ, ಅದ್ರ ಉತ್ತರ ಸಿಗ್ತೇನಂತ ಕೇಳ್ಬೇಕಂತ ಮಾಡಿದ್ ನೋಡಪ್ಪ. ಆ ನೀರಾವರಿ ಬಗ್ಗೆ ಇದು ಏನೋ ಅಂದಿದ್ರಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಏನು ಸುದ್ದಿ ಗೊತ್ತಾಯ್ತೇನು? ಏ ಹಂಗಿಲ್ಲಪ್ಪ, ಸುದ್ದಿ ಯಾವ ಸುದ್ದಿಯಪ್ಪ? ಏ ಸಂಗಣ್ಣ, ಏನು ನೀನು ಹೇಳಪ್ಪ. ಏ ಇಲ್ಲ ರಾಮಣ್ಣ, ಏನಪ್ಪ ಆರಾಮಿದ್ಯಾ, ಹೆಂಗಿದ್ದಾರೆ ಮಕ್ಕಳು? ಏ ಹೇಳಿದ್ನಲ್ಲಪ್ಪ ಹೋದ್ ಸರಿ. ಏನು ಕೆಮ್ಮಾಗ್ಯದೇನು? ಹೌದು ನೋಡಪ್ಪ, ಸ್ವಲ್ಪ ಕೆಮ್ಮು ನೆಗಡಿ ಭಾಳ ಆಗ್ಯದ, ಭಾಳ ಚಳಿ ಜಾಸ್ತಿ ಆಗ್ಬಿಟ್ಟದ, ಅದರ್ಲಿಂದ ಕೆಮ್ಮು ಜಾಸ್ತಿ ಆಗ್ಬಿಟ್ಟದ ನೋಡಪ್ಪ. ಈ ನೆಗಡಿ ಕೆಮ್ಮು ಸ್ವಲ್ಪ ಹುಷಾರಪ್ಪ. ಹೌದು ನೋಡಪ್ಪ, ಭಾಳ ಹುಷಾರಾಗಿರ್ಬೇಕು. ನೆಗಡಿ ಕೆಮ್ಮು ಜ್ವರ ಭಾಳ ಬರ್ಲಿಕತ್ತವ ಈ ನಡು. ಮತ್ತೇನೋ ಈ ಕೊರೋನಾ ಎರಡನೇ ಬರ್ಲಿಕತ್ತದ ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಹುಷಾರಾಗಿರ್ಬೇಕು ನೋಡಪ್ಪ. ಹೌದು ನೋಡಪ್ಪ, ಮುಖಕ್ಕೆ ಮಾಸ್ಕ್ ಹಾಕೋ ಅಂತ ಹೇಳ್ಯಾರ, ಇದು ಮಾಡ್ಲಿಕತ್ತಾರ, ಎಲ್ಲ ಕಡೆ ಪ್ರಚಾರ ನಡೆದದ, ನಮ್ಮೂರಾಗೂ ಹೇಳಿಗತ್ತಾರ, ಅಲ್ಲಲ್ಲಿ ಅನೌನ್ಸ್ ಮಾಡ್ಲಿಕತ್ತಾರ ನೋಡಪ್ಪ. ಹೌದೇನಪ್ಪ? ಮತ್ತೆ ಈಗ ಮುಂದೆ ಏನು ಮಾಡ್ಬೇಕಂತ ಮಾಡಿದಪ್ಪ ನೀನು? ಅದೇ ಹೇಳ್ದ್ನಲ್ಲಪ್ಪ, ವ್ಯವಸಾಯ ಮಾಡ್ಬೇಕಂತ ಬಂದೀನಿ, ಅದೇ ಮತ್ತೆ ಹಳ್ಳಿ ಒಳಗೆ ಇರ್ಬೇಕು ಅನ್ಕೊಂಡಂತ ಹೋದ ಸರಿ ಹೇಳಿದ್ನಲ್ಲ. ಕೆಲವೊಬ್ಬರಿಗೆ ಭೇಟಿಯಾಗಿ ಬಂದಿ ನೋಡಪ್ಪ ಹೋಗಿ. ಯಾರ್ಯಾರಿಗೆ ಭೇಟಿಯಾಗಿದೆಪ್ಪ? ಗ್ರಾಮೀಣ ಇದು ಮಾಡ್ತಿರ್ತಾರಲ್ಲ, ವ್ಯವಸಾಯ ಮಾಡೋರು ಚೆನ್ನಾಗಿ ತಿಳ್ಕೊಂಡಿರ್ತಾರಲ್ಲ, ಅವ್ರಿಗೆ ಕೇಳ್ಕೊಂಬಂದಿ ನೋಡಪ್ಪ. ಏನೇನು ಕೇಳ್ಕೊಂಬಂದ್ಯಪ್ಪ? ಏನಿಲ್ಲಪ್ಪ, ಅದು ಈ ಬೀಜ ಎಲ್ಲಿ ಸಿಗ್ತಾವ, ಮತ್ತು ಯಾವ ಗೊಬ್ಬರ ಎಷ್ಟು ಹಾಕಬೇಕು, ಮತ್ತು ಹನಿ ನೀರಾವರಿ ಹೆಂಗೆ ಮಾಡಬೇಕು, ಮತ್ತು ಯಾವ ಪ್ರದೇಶದಾಗ ಮಣ್ಣು ಹೆಂಗಿರ್ತದ, ಮಣ್ಣಿನ ಬಗ್ಗೆನೂ ತಿಳ್ಕೊಂಬಂದು ನೋಡಪ್ಪ. ಹೌದೇನು, ಭಾಳ ಒಳ್ಳೇದಾಯ್ತು ನೋಡು. ಅದು ಮತ್ತು ಏನು ಮಾಡ್ಬೇಕಂತ ಮಾಡಿದಿ ಮುಂದೆ? ಮುಂದೆ ಏನು ನಾನು ಹೆಂಗಾದ್ರೂ ಐದಾರು ಎಕರೆ ಭೂಮಿ ಅದ, ಒಂದೊಂದ್ರಾಗ ಒಂದೊಂದು ಪ್ರ ಶುರು ಮಾಡ್ಬೇಕಂತ ಮಾಡಿ ನೋಡಪ್ಪ. ಒಂದು ನೀರು ಹೆಂಗೆ ಮಾಡ್ತೀಯೋ, ನೀರು ಒಂದು ಬೋರ್ ಹಾಕ್ಬೇಕಂತ ಮಾಡಿ ನೋಡಪ್ಪ. ಬೋರ್ ಹಾಕ್ಬೇಕಂತ ಮಾಡಿದಿ, ರೊಕ್ಕ ಯಾರು ಕೊಡ್ತಾರೋ ಅಷ್ಟು? ಈಗ ನೋಡಿದ್ರೆ ಲಕ್ಷದ ಖರ್ಚಾಗ್ತದ. ಹೌದಪ್ಪ, ಲಕ್ಷದ ಖರ್ಚಾಗ್ತದ, ಒಂದ್ಸರಿ ಹಾಕ್ಸ್ಬಿಟ್ರೆ ಆಯ್ತಲ್ಲ ಅಂತ. ಮತ್ತು ಏನೋ ಏನು ಮಾಡ್ಬೇಕಂತ ಮಾಡಿದೆ, ಹೆಂಗೆ ಮಾಡ್ತೀಯಪ್ಪ ಮತ್ತು ಲಕ್ಷದ ಖರ್ಚಂತಿ, ಮತ್ತು ಹೆಂಗೆ ಏನು ಸಹಾಯ ಬೇಕೇನೇ? ಇಲ್ಲಪ್ಪ, ಈ ಬ್ಯಾಂಕ್ನವ್ರಿಗೆ ಭೇಟಿಯಾಗಿ ಬಂದೀನಿ, ಅವರು ಸಹಾಯ ಮಾಡ್ತೀನಂದಾರ, ಒಂದು ಐವತ್ತು ಪರ್ಸೆಂಟ್ ಅಷ್ಟು ಸಹಾಯ ಮಾಡ್ತಾರಂತ, ಉಳಿದಿದ್ದೆಲ್ಲ ನಾನೇ ಹಾಕ್ತೀನಿ ನೋಡಪ್ಪ. ಅಷ್ಟು ಮಾತ್ರ ನಡೀತದ. ಒಂದು ಐವತ್ತು ಸಾವಿರ ಹಂಗೆ ಸಹಾಯ ಮಾಡ್ತಾರೆ ಅವರು, ಸಹಾಯಧನ ಅಂತ ಕೊಡ್ತಾರಂತ, ಉಳಿದಿದ್ದೆಲ್ಲ ಮಾಡ್ತೀನಿ ನೋಡಪ್ಪ. ಆಯ್ತು ಬಿಡಪ್ಪ, ನಿನ್ನಿಷ್ಟ. ಮತ್ತೀಗ ಮನೆಗೆ ಏನು ಮಾಡಿ ಬಂದು, ಏನು ಕೆಲಸ ಗಿಲ್ಸ ಆಯ್ತಾ ಏನಾರು ಇಲ್ಲ? ಮನೆ ಕಟ್ಟಿಸ್ಲಿಕತ್ತಿದ್ದೆ ಅಂತ ಹೇಳಿದೆ, ಮನೆ ಏನು ರಿಪೇರಿ ಅಂತ ಹೇಳಿದ್ದಿ, ಅದ್ರ ಬಗ್ಗೆ ಏನು ಸುದ್ದಿ ಬಂತೇನಿಲ್ಲ? ಓ ಬರಬೇಕು ಬರಬೇಕು, ರಾಮಣ್ಣನವ್ರು ಬರಬೇಕು ಬರಬೇಕು ಬರಬೇಕು. ಬಾರಪ್ಪ ರಮಣ, ಏನಪ್ಪ ಇಂಥ ಮರ್ಯಾದೆ ಕೊಡ್ಲಿಕತ್ತೀವತ್ತ? ಹಂಗೇನಿಲ್ಲಪ್ಪ, ಭಾಳ ದಿವಸ ಆಯ್ತಲ್ಲ ನೋಡಿ, ನೀನು ನೋಡಿದ್ರೆ ಒಂಥರ ಭಾರಿ ಖುಷಿ ಆಗ್ತ ನೋಡು. ನಿನ್ನ ವ್ಯವಸ್ಥೆ ಎಲ್ಲ ಪರ್ಫೆಕ್ಟ್ ಅದ ನೋಡಪ್ಪ, ಎಲ್ಲ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟಿದಿ, ಯಾವ ಕಿರಿಕಿರಿಲ್ಲ, ನೀರಾವರಿ ಎಲ್ಲ ಸರಿ ಮಾಡ್ಕೊಂಡಿದ್ದಿ. ಅದಕ್ಕೆ ಈಗ ನಿನ್ನೆ ಒಂದು ಉದಾಹರಣೆ ತಗೊಂಡು ನಾನು ಮಾಡ್ಬೇಕು ಅಂದ್ಕೊಂಡು ನೋಡಪ್ಪ. ಹೌದೇನು? ಮತ್ತೀಗ ಏನಪ್ಪ ನಿನಗೂ ಕೆಮ್ಮಾಗ್ಯದ ಏನು? ಹೌದು ನೋಡಪ್ಪ, ಕೆಮ್ಮಾಯ್ತು, ಕಫ ಕೆಮ್ಮು ಎಲ್ಲ ಆಗ್ಬಿಟ್ಟದ. ಈ ವಾತಾವರಣ ಹೆಂಗದ ನೋಡಪ್ಪ, ನೆಗಡಿ ಬಾರಬಾರ್ದು ಬರ್ಲಿಕತ್ತ ನನಗೂ. ಏ ಹೌದಲ್ಲಪ್ಪ, ನೆಗಡಿ ಕೆಮ್ಮು ಇದು ಕೇಳ್ಕೊಳ್ಳೋ ಬರ್ತದ ಯಾರಿಗಾರೇ? ಇಲ್ಲ ನೋಡಪ್ಪ. ಏನವ ಸಂಗಣ, ನೀ ಹೆಂಗೆ ನಿಂತ್ಬಿಟ್ಟಿದಲ್ಲ? ಏ ಇಲ್ಲ ಸ್ವಾಮಿ, ಏ ಮತ್ತೆ ಅದೇ ಅಂತಲ್ಲಪ್ಪ, ಹಂಗಲ್ಲ ಹಿಂಗಲ್ಲ ಇಲ್ಲ ಇಲ್ಲ ಅನ್ಕೋತಿ ಬಿಡ್ತೀವಿ. ಬ್ಯಾರೆ ಮಾತಾಡ್ಲಿಕ್ಕಾರ ಬರ್ತದ ಇಲ್ಲ ನಿನಗೆ? ಬರ್ತದ್ರಿ, ಹಂಗೇನಿಲ್ಲ. ದೊಡ್ಡವರಾಗ್ತೀರಿ, ದೊಡ್ಡ ಮನುಷ್ಯರಾಗ್ತೀರಿ ನೀವು, ನಿಮ್ಮ ಸರಿ ಹೆಂಗೆ ಮಾತಾಡ್ಬೇಕು ಹೇಳ್ರಿ. ನಾನು ಸಣ್ಣ ಕೂಲಿಕಾರ ಇದ್ದಂಗೆ ಇದ್ದೀನಿ, ಜಾಸ್ತಿ ಗದ್ದೆ ಹೊಲ ಏನಿಲ್ಲ, ಸಣ್ಣ ಮನುಷ್ಯಪ್ಪ ನಾನು. ಏ ಹಂಗೆ ಅನ್ಕೋಬೇಡು, ಸಣ್ಣ ಮನುಷ್ಯ ಅದ್ರಲ್ಲಿಂದ ಆಗೋದಲ್ಲ ಮನುಷ್ಯ, ಒಳ್ಳೆ ವ್ಯಕ್ತಿತ್ವದಿಂದ ಆಗ್ತಾನೆ ನೋಡು, ಒಳ್ಳೆಯ ಗುಣದಿಂದ ಆಗ್ತಾನೆ ಮನುಷ್ಯ. ಅದು ಕರೆಕ್ಟ್ ಬಿಡ್ರಿ, ಅದು ಸರಿನೇ. ಅದು ಈಗಿನ ಕಾಲದಾಗ ಯಾರು ಕೇಳ್ತಾರೆ ರೀ? ಹಣ ಇದ್ದವರಿಗೆ ಬೆಲೆ ನೋಡ್ರಿ ಜಗತ್ಕನ. ಹಣ ಇರ್ಬೇಕು, ಹಣ ಇದ್ದವನಿಗೆ ದುಡ್ಡು ಇದ್ದವ್ರು ದೊಡ್ಡಪ್ಪ ಅಂತಾರಲ್ಲ, ಹಂಗೆ ನೋಡ್ರಿ. ಏ ನಂಬಲ್ಲ ಅದು ನಡೆದೋಡಪ್ಪ, ಒಳ್ಳೆ ಗುಣ ಇರ್ಬೇಕು ನನಗಂತೂ. ಬರೀ ಹಣ ಹಣ ಅಂತ ಸಾಯ ಮನುಷ್ಯ ಅಲ್ಲ ನಾನು. ರಾಮಣ್ಣ ಏನಂತಪ್ಪ ಕರೆಕ್ಟ್ ಹೇಳ್ದ ನೋಡಪ್ಪ, ಪರ್ಫೆಕ್ಟಾಗಿ ಹೇಳ್ದಿದ್ದಿ.